ಗಲಾಟೆ ಮಾಡಿ ಹುಡುಗರ ಜೊತೆ ಗಲಾಟೆ ಮಾಡಿ ಹೋದ್ಮೇಲೆ ಎಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು ಅವಾಗ?
ಹೌದು.
ಐಡಿಯಾ ಇದೆಯಾ?
ಇದೆ.
ಹಾ? ಮತ್ತೆ ಅಲ್ಲಿ ಕಾನ್ಸ್ಟೇಬಲ್ ಯಾಕೆ ಇದ್ರ ಅವಾಗ?
ಇದೆ. ಇದೆ ಸರ್, ಅವರೇ ಕರ್ಕೊಂಡ್ಬಂದು
ಮತ್ತೆ ಇದ್ರೆ ಅದನ್ನ ಯಾಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ?
ಅವರು
ಒಬ್ಬ ಡ್ರೈವರ್ ಬಸ್ ಬಿಟ್ಟು ಹೋಗ್ತಾನಂದ್ರೆ ಎಲ್ಲಿ ಹೋಗಿರ್ಲಿ, ನೀವ್ ಹೆಂಗಿರ್ಬೋದು, ಅವ್ರು ಹೆಂಗಿರ್ಬೋದು.
ಲಿಂಗಸೂರು ಡಿಪೋ ಸರ್, ಅದೇ ಒಂದು
ಅದು
ಅಲ್ಲ, ಯಾವುದೇ ಡಿಪೋದ ಆಗಲಿ, ಒಂದು ಘಟನೆ ಅಂತ ಒಂದು ಇನ್ಸಿಡೆಂಟ್ ಅಂತ ಆಗೈತೆ.
ಘಟನೆ ಆಯ್ತು.
ಕಾನ್ಸ್ಟೇಬಲ್ ಏನ್ ಮಾಡ್ತಾರೆ ಅಲ್ಲಿ? ಅದು ಸರ್ಕಲ್ನಾಗ 2.5-3 ತಾಸು ಅಂದ್ರೆ 4-4 ಕಿಲೋಮೀಟರ್, 5-5 ಕಿಲೋಮೀಟರ್ ಜಾಮ್ ಅಂತ ಯಾರು ಜವಾಬ್ದಾರಿ? ರೆಸ್ಪಾನ್ಸಿಬಿಲಿಟಿ ಫೀಲ್ ಮಾಡ್ಕೊಂಬಂಗಲ್ಲ ನೀವು ಯಾರು? ಹಾ?
ಮಾಡ್ತಾರೆ ಸರ್. ಅದೇ ಬಂದು ಬೇರೆ ಕರ್ಕೊಂಬಂದು ಡ್ರೈವರ್ ಕರ್ಕೊಂಬಂದು
ಅಲ್ಲಿ ಯಾರಿದ್ರು ಅವತ್ತು? ಕಾನ್ಸ್ಟೇಬಲ್ ಯಾರಿದ್ರು ಆ ಟೈಮ್ನಾಗ? ಎರಡು ಇನ್ಸಿಡೆಂಟ್ ಆಗ್ಯಾವ, ಸರಿಯಾಗಿ ಉತ್ತರ ಕೊಡೋದು ಕೈ.
ಟ್ರಾಫಿಕ್ನವ್ರು ಇದ್ರು.
ಒಂದು ಮೊನ್ನೆ ಬಸ್ ಸ್ಟ್ಯಾಂಡ್ನಾಗ ಗಲಾಟೆ, ಎರಡನೇದು ಸರ್ಕಲ್. ಯಾರಿದ್ರು ಕಾನ್ಸ್ಟೇಬಲ್?
ಅದು ಆ್ಯಕ್ಚುಲಿ ಟ್ರಾಫಿಕ್ನವರು ಸರ್. ಮತ್ತು ನಾವು ಬಂದು ಮತ್ತೆ ಆ ಬಸ್ನೆಲ್ಲ ಕ್ಲಿಯರ್ ಮಾಡಿಸಿದೆ.
ಅವ್ರು ನೋಟ್ ಮಾಡಿ ಕೇಳಿ, ಅವ್ರು ಯಾರಿದಾರ ಅವ್ರ ಮ್ಯಾಗ ಆಕ್ಷನ್ ತಗೊಂಬೇಕು.
ಮಾಡಿ ಮಾಡಿ.
ಚುರುಕ್ ಚುರುಕ್ ಮಾಡ್ಬೇಕು ಸ್ವಲ್ಪ ಇಲಾಖೆದಲ್ಲಿ. ಚುರುಕ್ ಮಾಡಲಿಲ್ಲ ನಡೆಯಲ್ಲ. ಹೆವಿ ಟ್ರಾಫಿಕ್ ಇರುತ್ತೆ, ಹೆವಿ ವೆಹಿಕಲ್ಸ್ಗಳು ಅಡ್ಡಾಡ್ತಾವ, ಮ್ಯಾಕ್ಸಿಮಮ್ ಆಕ್ಸಿಡೆಂಟ್ಗಳು ಆಗ್ತಾವ ಅಂದ್ರೂ ಕಣ್ಣು ಮುಚ್ಕೊಂಡು ನೀವು ಟ್ರಾಫಿಕ್ ಸಿಗ್ನಲ್ಗಳು ಸರಿಯಾಗಿ ಆಪರೇಟ್ ಮಾಡಂಗಿಲ್ಲ. ಎಲ್ಲ ಸೌಕರ್ಯ ಒದಗಿಸ್ಕೊಟ್ಟಾಗ ಮಾಡಲಿಲ್ಲ ಅಂದ್ರೆ ಏನು?
ಅದು ಬಸ್ಸು ಒಂದು ಸಿಗ್ನಲ್ ಮಟ್ಟ ಟಚ್ ಆಗಿದೆ ಅಂತ ಹೇಳಿ ಸರ್. ಸಿಗ್ನಲ್ ಗಾಡಿ ನಿಂತಿತ್ತು ಸರ್. ಟಚ್ ಆಗಿದೆ ಅಂತೇಳಿ ಸ್ವಲ್ಪ ಗಲಾಟೆ ಮಾಡ್ತಾರೆ ಸರ್. ಅದು ಮತ್ತೆ ಸ್ಟೇಷನ್ಗೆ ಕರ್ಕೊಂಬಂದು ಗಾಳಿ ತೆಗೆಸಿ ಕ್ಲಿಯರ್ ಮಾಡಿಸ್ತೀವಿ.
ಡ್ರೈವರೇ ಗಲಾಟೆ ಮಾಡಿಕೊಂಡು, ಜನ ಗಲಾಟೆ ಮಾಡಿಕೊಂಡು ಡ್ರೈವರ್ ಬಸ್ ಬಿಟ್ಟು ಹೋಗ್ಯಾನ ಅಲ್ಲಿ. ಏನ್ರಿ? ಮತ್ತೆ ಇಬ್ರು ಜಗಳ ಆಡ್ಕೊಂಡು 2 ತಾಸು ಟ್ರಾಫಿಕ್ ಜಾಮ್ ಆಗಿದೆ. ಯಾರು ನೋಡಂಗಿಲ್ಲ ನೀವು. ಬಗಲ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಸಿಟಿ ಪಕ್ಕ ಟ್ರಾಫಿಕ್ ಸ್ಟೇಷನ್ ಐತಿ, DSP circle ಎಲ್ಲ ಇರ್ತಾರೆ, ಕಣ್ಣು ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ.
ನಾವೇ ಬಂದು ಅದನ್ನೆಲ್ಲ ಕ್ಲಿಯರ್ ಮಾಡಿ ಬಸ್ನವ್ರನ್ನ ಸರ್ಕಲ್ ಮಾಡ್ತಾ ಕರ್ಕೊಂಡು ಹೋಗಿ.
ಯಾರು ನೀವು ಬಂದಿದ್ರ?
ಹೌದು.
ಮತ್ತೆ ಅವಾಗ ಕಾನ್ಸ್ಟೇಬಲ್ ಯಾರು ಇದ್ರಿ?
ಆ ಕಾನ್ಸ್ಟೇಬಲ್
ಸಂತೋಷ್ ಈಗ ಹೇಳಿಬಿಟ್ರಿ ಅಲ್ಲ, ಅವ್ರು ಯಾರು ಕಾನ್ಸ್ಟೇಬಲ್ ಇದ್ರೆ ಅವ್ರ ಹೆಸರು ಹೇಳ್ರಿ, ಅವ್ರ ಮ್ಯಾಗ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು.
ಮಾಡಿ ಮಾಡಿ ನಮ್ಮ ಕೊಟ್ಟಿದ್ದಾರೆ ಸರ್.
ನೋಟಿಸ್ ಸರ್ವ್ ಮಾಡ್ರದು. ಅಲ್ಲೇದು ಒಂದು ಹಾ ತುಂಬ ಕೊಟ್ಟಾರ, ಅದಕ್ಕೆ ಏನು ರಿಪ್ಲೈ ಕೊಟ್ಟಾರ?
ಇನ್ಸ್ಪೆಕ್ಟರ್ ನಮ್ಮ ಕೊಟ್ಟಿದ್ದಾರೆ ಸರ್. ಅದು ಇನ್ಸ್ಪೆಕ್ಟರ್.
ಅದ್ರ ಮ್ಯಾಗ ಆಕ್ಷನ್ ತಗರಿ.
ಹಾಂ.
ಅದು ಮೊನ್ನೆ ಬಸ್ ಸ್ಟ್ಯಾಂಡ್ ಹೇಳಿದ್ರು ಸೇಮ್.
ಮಾಡಿ.
ಕಳ್ಳತನ ಜಾಸ್ತಿ ಆಗ್ತಾವ ಎಲ್ಲ.